ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ನಾನು ನಿಂಬೆಹಣ್ಣು ಮತ್ತು ಹಸಿರು ಮೆಣಸಿನ್ಕಾಯಿ ಹಾಕಿ ಉಪ್ಪಿನಕಾಯಿ ಹೇಗೆ ಮಾಡೋದು ಅಂತ ನಾನು ತೋರಿಸ್ಕೊಡ್ತೀನಿ. ತುಂಬ ಚೆನ್ನಾಗಿರುತ್ತೆ ಇದು. ಮೊಸರನ್ನಕ್ಕೆ, ರಸಮ್ಗೆ, ಜಾಸ್ತಿ ಮೊಸರನ್ನಕ್ಕಿಂತ ಒಳ್ಳೆ ಕಾಂಬಿನೇಷನ್ ಹೇಳ್ತೀನಿ ನೋಡಿ. ಇದಕ್ಕೆ ನಾವು ಎಣ್ಣೆ ಗಿಣ್ಣೆ ಏನು ಬಳಸೋದಿಲ್ಲ, ಅದೇ ಮಾಮೂಲಿ ಮಾಡೋದು ಇದನ್ನು. ಈಗ ನಾನೊಂದು ಅರ್ಧ ಕೆಜಿ ಹಸಿರು ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ಅರ್ಧ ಕೆಜಿ ಹಸಿರು ಮೆಣಸಿನ್ಕಾಯಿನ ಈ ಥರ ಚಿಕ್ಕ ಚಿಕ್ಕದಾಗಿ ಮುರ್ಕೊಂಡು ರೆಡಿ ಮಾಡಿಟ್ಟಿದ್ದೀನಿ. ಮುರಿದು ಎಲ್ಲ ಕಟ್ ಮಾಡಿಟ್ಟಿದ್ದೀನಿ. ನಿಂಬೆಹಣ್ಣು ಒಂದು 15 ನಿಂಬೆಹಣ್ಣು ನೋಡಿ. ನಿಂಬೆಹಣ್ಣು ಈ ಥರ ಕಟ್ ಮಾಡಿ ರೆಡಿ ಮಾಡಿ ಇಟ್ಕೊಬೇಕು ಹಿಂಗೆ ನೋಡಿ. ಹಿಂಗೆ ಚಿಕ್ಕ ಚಿಕ್ಕದಾಗಿ ಈ ಥರ ಕಟ್ ಮಾಡಿಕೊಂಡು 15 ನಿಂಬೆಹಣ್ಣು ತೊಗೊಂಡಿದ್ದೀನಿ ಅರ್ಧ ಕೆ ಜಿಗೆ. ಬೇಕು ಅಂದರೆ ಇನ್ನೂ ಹಾಕ್ಕೊಳ್ಳಿ, ಪರವಾಗಿಲ್ಲ. ನಾನು ಸ್ವಲ್ಪ ಮೆಣಸಿನ್ಕಾಯಿ ಜಾಸ್ತಿ ಇಲ್ಲಿ ಇದು ಹುಳಿ ಇರುತ್ತಲ್ವ, ಅದಕ್ಕೂ ಅದಕ್ಕೂ ಕಾಂಬಿನೇಷನ್ ಸರಿ ಹೋಗುತ್ತೆ ಅಂತೇಳಿ ಸ್ವಲ್ಪ ನಾನು ನಿಂಬೆಹಣ್ಣು ತಗೊಂಡಿದ್ದೀನಿ. ಒಂದು 15 ತಗೊಂಡಿದ್ದೀನಿ, ದಪ್ಪ ದಪ್ಪವು. ಅದು ದಪ್ಪವು ಅಂದರೆ ಇಷ್ಟಿಷ್ಟು ದಪ್ಪದವು, ಸಣ್ಣದಂತೂ ಅಲ್ಲ ನೋಡಿ, ಇಷ್ಟು ದಪ್ಪದವು. ತೊಳೆದೆಲ್ಲ ನೀಟಾಗಿ ಸೀಡ್ಕೊಂಡು ರೆಡಿ ಮಾಡ್ಕೊಬೇಕು. ಈಗ ಅದನ್ನು ಹೇಗೆ ಮಾಡೋದು ಅಂತ ನಾನು ತೋರಿಸ್ತೀನಿ ನೋಡಿ. ಈಗ ನೋಡಿ, ಎರಡು ಒಟ್ಟಿಗೆ ಹಾಕಿದ್ದೀನಿ. ಈಗ ನಾನು ಮೆಂತೆ ಕಾಳು ನಾನು ನೋಡಿ 1.5 ಮುಷ್ಟಿ ಹಾಕ್ಕೊಬೇಕು. ಈಗ ಒಂದು ಹಾಕಿದ್ದೀನಿ, ಡೈರೆಕ್ಟಾಗಿ ಹಾಕ್ಕೊಬೇಕು, ಆಗ ತುಂಬ ಚೆನ್ನಾಗಿರುತ್ತೆ. 1.5 ಮುಷ್ಟಿಯಷ್ಟು ಹಾಕ್ಕೊಳ್ಳಿ. ಬೇಕು ಅಂದರೆ ಜಾಸ್ತಿ ಹಾಕ್ಕೊಂಡ್ರು ಏನಾಗಲ್ಲ. ಇದು ಶುಗರ್ ಇರೋರಿಗೆಲ್ಲ ತುಂಬ ಒಳ್ಳೆಯದು. ಮತ್ತು ಲೋ BP ಇರೋರಿಗೆಲ್ಲ ಈ ಉಪ್ಪಿನಕಾಯಿ ಒಳ್ಳೆ ಕಾಂಬಿನೇಷನ್ನು. ಲೋ BP ಇದ್ದಾಗ ಈ ಥರ ಎಲ್ಲ ಹಾಕ್ಕೊಂಡು ಡೈಲಿ ಒಂದೊಂದೇ ಒಂದು ಉಪ್ಪಿನಕಾಯಿ ತಿನ್ಕೊಬಂದರೆ ಸುಸ್ತಾಗೋದು ಏನೂ ಆಗಲ್ಲ. ಹರಳುಪ್ಪು ಹಾಕ್ಕೊಳ್ಳಿ. ನಾನು ಈ ಥರ ದೊಡ್ಡ ಸ್ಪೂನಲ್ಲಿ 4 ಸ್ಪೂನ್ ಹರಳುಪ್ಪು ಹಾಕ್ಕೊಳ್ತಾ ಇದ್ದೀನಿ. ನೋಡಿಬಿಟ್ಟು ಹಾಕೊಳ್ಳೋಣ ಆಮೇಲೆ. ಇಷ್ಟೆಲ್ಲ ಆದಮೇಲೆ ಇದನ್ನೆಲ್ಲ ನೀಟಾಗಿ ಕಲಿಸ್ಬಿಟ್ಟು ಈ ಥರ ಹಿಂಗೆ ಕೈ ಹಾಕಬೇಡಿ, ಸ್ಪೂನಲ್ಲಾದರೂ ಕಲಸಿ, ಈ ಥರನಾದರೂ ಕಲಸಿ ರೆಡಿ ಮಾಡ್ಕೊಳ್ಳಿ. ಇದೆಲ್ಲ ಹಾಕ್ಬಿಟ್ಟು ಇದನ್ನು ನಾವು ಮುಚ್ಚಳ ಮುಚ್ಚಿ ಒಂದಿನ ಇಟ್ಕೊಳ್ಳೋಣ. ಒಂದಿನ ಇಟ್ಕೊಂಡಾದಮೇಲೆ ನಾನು ಬೆಳ್ಳುಳ್ಳಿ ಹಾಕೋದು, ಬೆಳ್ಳುಳ್ಳಿ ಎಲ್ಲ ಸಿಪ್ಪೆ ತೆಗೆದು ರೆಡಿ ಮಾಡಿ ಇಟ್ಕೊಬೇಕು. ನಾವೊಂದು 100 ಗ್ರಾಮ್ ಬೆಳ್ಳುಳ್ಳಿ ಹಾಕ್ಕೊಬೇಕು ಇದಕ್ಕೆ. ಹೇಳ್ತಿದ್ದೀನಿ, ಲೋ BP ಅವ್ರಿಗೆ ತುಂಬ ಒಳ್ಳೆಯದು ಇದೆಲ್ಲ, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ ನೋಡಿ. ತುಂಬಾ ಚೆನ್ನಾಗಿರುತ್ತೆ, ಏನೂ ಆಗಲ್ಲ. ಮೆಣಸಿನ್ಕಾಯಿ ಗ್ಯಾಸ್ಟ್ರಿಕ್ಕು ಅಂತಾರೆ, ಅದಕ್ಕೆ ನಾನು ಮೆಂತೆಕಾಳು ಹಾಕಿರೋದು. ನಾನು ಇನ್ನೊಂದು ಸ್ವಲ್ಪ ಹಾಕಿದ್ದೀನಿ ನೋಡಿ. ಅದಕ್ಕೇ ನಾನು ಮೆಂತೆಕಾಳೆಲ್ಲ ಹಾಕಿ ರೆಡಿ ಮಾಡಿರೋದು. ಅದ್ರ ಜೊತೆಗೆ ಅದು ಫುಲ್ಲು ನೆನೆಯುತ್ತಲ್ಲ, ಆಗ ಅದ್ರ ಜೊತೆಗೆ ತಿಂದರೆ ಎಲ್ಲ ಚೆನ್ನಾಗಿರುತ್ತೆ. ತುಂಬಾ ಟೇಸ್ಟಿಯಾಗಿರುತ್ತೆ ಇದು ಉಪ್ಪಿನಕಾಯಿ ಇದು. ಮತ್ತು ಇದನ್ನು ನಾನು ಇದಕ್ಕೆ ಮತ್ತೆ ಎಣ್ಣೆ ಬಳಸಲ್ಲ, ಮೇನ್ ಹೇಳ್ತಿದ್ದೀನಿ ನಾನು, ಇದಕ್ಕೆ ಎಣ್ಣೆ ಬಳಸಲ್ಲ. ನೋಡಿ ಇದನ್ನು ಯಾವ ಥರ ಮಾಡೋದು ಅಂತ. ಈಗ ಮಳೆಗಾಲ ನೆಕ್ಸ್ಟ್ ಬರೋ ಅಷ್ಟರಲ್ಲಿ ನಾನು ಇದನ್ನು ರೆಡಿ ಮಾಡಿ ಇಟ್ಕೊಳ್ತಾ ಇದ್ದೀನಿ. ತುಂಬಾ ಚೆನ್ನಾಗಿರುತ್ತೆ ಇದು, ಏನೂ ಆಗಲ್ಲ. ಈಗ ಮುಚ್ಚಳ ಮುಚ್ಚಿ ಒಂದಿನ ಇಟ್ಟಿರೋಣ. ಅಷ್ಟರಲ್ಲಿ ನಾವು 100 ಗ್ರಾಮ್ ಬೆಳ್ಳುಳ್ಳಿ ನೀಟಾಗಿ ಸಿಪ್ಪೆ ಎಲ್ಲ ತೆಗೆದು ನಾವು ಒಂದು ದಿನದಲ್ಲಿ ನಾವು ರೆಡಿ ಮಾಡಿ ಇಟ್ಕೊಳ್ಳೋಣ.
ಈಗ ನಾನು ಹೇಳಿದ್ನಲ್ಲ ಒಂದಿನ ನೆನಾಕಬೇಕು ಅಂತ, ನೋಡಿ ಉಪ್ಪಾಕಿ ನಾನು ಒಂದಿನ ನೆನೆಸಿದ್ದೆ. ಈಗ ಓಪನ್ ಮಾಡಿದ್ದೀನಿ, ಈ ಥರ ಇದೆ ನೋಡಿ. ಇವಾಗ ನಾನು ಹೇಳಿದ್ನಲ್ಲ ಬೆಳ್ಳುಳ್ಳಿ ಸಿಪ್ಪೆ ಎಲ್ಲ ತೊಳ್ಕೊಂಡು ಇಟ್ಕೋಬೇಕು ಅಂತ, ನಾನು 100 ಗ್ರಾಮಷ್ಟು ಬೆಳ್ಳುಳ್ಳಿ ಹಾಕ್ಕೊಳ್ತಾ ಇದ್ದೀನಿ ನೋಡಿ. 100 ಗ್ರಾಮ್ ಬೆಳ್ಳುಳ್ಳಿ ಹಾಕೊಂಡ್ಬಿಟ್ಟು ಇದು ಚೆನ್ನಾಗಿ ಕಲಿಸ್ಕೊಳ್ಳೋಣ ಇದನ್ನು. ಈಗ ನೋಡಿ ಎಲ್ಲ ಮಿಕ್ಸ್ ಮಾಡ್ಕೊಂಡು ರೆಡಿ ಮಾಡಿದ್ದೀನಿ. ಮೆಂತೆ ನೋಡಿ ಎಷ್ಟು ದಪ್ಪ ದಪ್ಪ ಆಗಿದೆ ನೆಂದು, ಈ ಥರ ಎಲ್ಲ ನೆಂದು ರೆಡಿ ಆಗಬೇಕು. ಎಷ್ಟು ಘಮ ಘಮ ಅಂತಿದೆ ಗೊತ್ತಾ. ಈಗ ನಾನು ಜೀರಿಗೆ ಮತ್ತು 2 ಸ್ಪೂನ್ ಜೀರಿಗೆ, 1 ಸ್ಪೂನು ಸಾಸಿವೆ, ಅದನ್ನು ಸ್ವಲ್ಪ ಬೆಚ್ಚಗೆ ಮಾಡಿಕೊಂಡು ಈ ಥರ ಪುಡಿ ಮಾಡಿ ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ಹಾಕ್ಕೊಬೇಕು ಇದನ್ನೆಲ್ಲ ಫುಲ್ಲು. ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್ ಇದು. ಮೆಣಸಿನ್ಕಾಯಿ ಗ್ಯಾಸ್ಟ್ರಿಕ್ಕು ಅಂದರು ಅದು ಬೀಜ ಎಲ್ಲ ತೆಗೆದುಬಿಡ್ತೀನಿ, ಹಾರ್ಟಿಗೆ ತುಂಬ ಒಳ್ಳೆಯದು ಇದು. ನಮ್ಮ ಅಕ್ಕನ ಮಾವ ಇದೇ ಥರ ಯಾವಾಗಲೂ ವಾರಕ್ಕೊಂದ್ಸಲ ಇದ್ರ ಈ ಸಣ್ಣ ಮೆಣಸಿನ್ಕಾಯಿ ಇದೆ ಪಲ್ಯ ಮಾಡ್ಕೊಂಡು ತಿಂತಾರೆ. ಯಾಕೆ ಅಂತ ಕೇಳಿದರೆ ಅವ್ರು ಲಾಯರು ನಮಗೆ ಅವಾಗ ಹೇಳಿದ್ದು, ಈಗಲ್ಲ, ಈಗ 20 ವರ್ಷ ತಿಂದೇನೆ ನಮಗೆ ಆ ಥರ ಹೇಳಿದರು, ಅಷ್ಟೊಂದು ಖಾರ ತಿಂತಿರಲ್ಲ ಮಾವ ಅಂತ ಅಂದಾಗ. ನೋಡಿ ನಮಗೆ ಆಗ್ಲಿಂದ ನಮಗೆ ಅದು ಅಭ್ಯಾಸ ಆಗಿ ಈಗ ನಾವು ಅದೇ ಥರನೇ ಯೂಸ್ ಮಾಡ್ತೀವಿ ನಾವು. ನೋಡಿ ಈ ಥರ ಮಿಕ್ಸ್ ಮಾಡ್ಕೊಳ್ಳಿ. ಉಪ್ಪು ಕಡಿಮೆ ಆಗಿದೆ ಅನಿಸುತ್ತೆ, ಒಂದು ಸಲ ಟೇಸ್ಟ್ ನೋಡಿ, ನನಗೆ ಸ್ಮೆಲ್ಲಲ್ಲೇ ಗೊತ್ತಾಗ್ತಿದೆ. ಈಗ ಮತ್ತೆ ಒಂದು ಸ್ವಲ್ಪ ಹರಳುಪ್ಪು ಹಾಕೊಳ್ತೀನಿ. ಈಗ ನಾನು ಉಪ್ಪು ಹಾಕೊಳ್ತಾ ಇದ್ದೀನಿ. ಉಪ್ಪು ಸ್ಮೆಲ್ಲಲ್ಲೇ ಹೆಂಗೆ ಗೊತ್ತಾಗುತ್ತೆ ಅಂದರೆ, ಪ್ರೀತಿಯಿಂದ ಅಡುಗೆ ಮಾಡಿ, ಅದು ತುಂಬ ಟೇಸ್ಟಿಯಾಗಿರುತ್ತೆ ಮತ್ತು ಸ್ಮೆಲ್ಲಲ್ಲೂ ಕಂಡುಹಿಡಿಬೋದು. ಅಡುಗೆ ಮಾಡ್ತಾ ಮಾಡ್ತಾ ತನಿಗೆ ತಾನೇ ಬರುತ್ತೆ. ಹಿಂಗು ನಾನೊಂದು ಅರ್ಧ ಸ್ಪೂನು ಹಿಂಗೆ ಹಾಕ್ಕೊಳ್ತಾ ಇದ್ದೀನಿ. ಹಿಂಗೆ ಹಾಕ್ಕೊಳ್ಳಿ. ಅದ್ರ ಜೊತೆಗೆ ನೀಟಾಗಿ ಕಲಸಿ. ಇದಕ್ಕೆ ಇನ್ನೇನು ಇಲ್ಲ, ಡೈಲಿ ಈ ಥರ ಕಲಸಿ ಕಲಸಿ ರೆಡಿ ಮಾಡಿ ನಾವು ಒಂದು 4-5 ದಿನ ಡೈಲಿ ಹಿಂಗೆ ಕಲಿಸ್ತಾ ಇರಬೇಕು. ಕಲಸಿ ಕಲಸಿ ಇಡಿ, 4 ದಿನ ಆದಮೇಲೆ ನೀವು ತಿನ್ನಿ. ಇದು ಜಾಗ ಉಪ್ಪಿನಕಾಯಿ ರೆಡಿಯಾಗಿರುತ್ತೆ ನೋಡಿ. ತುಂಬ ಟೇಸ್ಟಿಯಾಗಿರುತ್ತೆ ಇದು ನೋಡಿ ಫ್ರೆಂಡ್ಸ್. ನಿಮಗೆ ಗೊತ್ತಾಗೋದು ಒಂದು ಸಲ ಮಾಡಿ ನೋಡಿ. ಮೊಸರನ್ನಕ್ಕೆ, ತರಕಾರಿ ಸಾಂಬಾರ್ಗೆ ಒಳ್ಳೆ ಕಾಂಬಿನೇಷನ್ ಇದು. ಮೊಸರು ಮತ್ತು ರೊಟ್ಟಿ ಜೊತೆಗೆ ತಿಂದರೆ ಇನ್ನೂ ಚೆನ್ನಾಗಿರುತ್ತೆ ಘಾಟಾಗಿ. ನೋಡಿ ಅದು ನಾನು ಕರಗ್ಸಕ್ಕಿಟ್ಟಿದ್ದೀನಲ್ಲ, ಇದೆಲ್ಲ 5 ದಿನ ಆದಮೇಲೆ ಯಾವ ಥರ ಬಂದಿದೆ ನೋಡಿ. ಈ ಥರ ಎಲ್ಲ ಮೆಂತ್ಯ ಎಲ್ಲ ಈ ಥರ ದೊಡ್ಡದಾಗಿ ಇದೆಲ್ಲ ನೆಂದಿರುತ್ತೆ. ಈಗ ತುಂಬ ಚೆನ್ನಾಗಿರುತ್ತೆ ನೋಡಿ ಫ್ರೆಂಡ್ಸ್. ಮೆಣಸಿನ್ಕಾಯಿ ಎಲ್ಲ ಯಾವ ಥರ ಚೆನ್ನಾಗಿ ಎಲ್ಲ ಇದಕ್ಕೆಲ್ಲ ಮಿಕ್ಸಿಂಗ್ ಚೆನ್ನಾಗಾಗಿದೆ, ಚೆನ್ನಾಗಿ ನೆಂದಿದೆ ಇದು. ಉಪ್ಪು, ಮೆಣಸು, ಮೆಣಸಿನ್ಕಾಯಿ ಎಲ್ಲ ಹಾಕಿರೋದ್ರಿಂದ ಖಾರ, ಹುಳಿ, ಉಪ್ಪು ಎಲ್ಲ ಕರೆಕ್ಟಾಗಿ ಬಂದಿದೆ ನೋಡಿ. Thank you.